ಎಲ್ಲರಿಗೂ ನಮಸ್ಕಾರ, ನನ್ನ ರೆಸಿಪಿ ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬಾ ಸುಲಭವಾಗಿ ಸಿಹಿ ಕುಂಬಳಕಾಯಿ ಕಡುಬು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆಯೇ ನೀವೆಲ್ಲರೂ ನನ್ನ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈಗ ಬನ್ನಿ ವಿಡಿಯೋ ಶುರು ಮಾಡೋಣ. ಸಿಹಿ ಕುಂಬಳಕಾಯಿ ಕಡುಬು ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಸಿಹಿ ಕುಂಬಳಕಾಯಿ ತಗೊಂಡಿದ್ದೀನಿ. ನಾವು ಕಡುಬು ಮಾಡೋದಕ್ಕೆ ಈ ರೀತಿ ತುಂಬಾ ಬೆಳೆದಿರುವಂಥ ಸಿಹಿ ಕುಂಬಳಕಾಯಿ ತಗೊಳ್ಬೇಕು. ಇಷ್ಟು ಬೆಳೆದಿರುವ ಸಿಹಿ ಕುಂಬಳಕಾಯಿ ತಗೊಂಡ್ರೆ ಕಡುಬು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಸಿಹಿ ಕುಂಬಳ ಮೇಲಿರುವ ಸಿಪ್ಪೆನೆಲ್ಲ ತಗೊಂಡಾಯಿತು. ಹಾಗೆಯೇ ಇದನ್ನು ನಾಲ್ಕು ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡ್ರೆ ನಮಗೆ ಇದನ್ನು ತುರ್ಕೊಳ್ಳುವಾಗ ತುಂಬಾ ಸುಲಭವಾಗುತ್ತೆ. ಹಾಗಾಗಿ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೊಂದೇ ಪೀಸ್ಗಳನ್ನು ತಗೊಂಡು ಅದರಲ್ಲಿರುವ ಬೀಜನೆಲ್ಲ ತಗೊಳ್ಬೇಕು. ಒಂದು ಚಮಚವನ್ನು ತಗೊಂಡು ಈ ರೀತಿಯಾಗಿ ತುಂಬಾ ಸುಲಭವಾಗಿ ಬೀಜನೆಲ್ಲ ತಗೊಳ್ಬಹುದು. ಇಲ್ಲಾಂತಂದರೆ ಒಂದು ಚಾಕು ತಗೊಂಡು ಅದರಲ್ಲಿ ಕೂಡ ಬೀಜಗಳನ್ನೆಲ್ಲ ಈ ರೀತಿ ತಗೊಳ್ಬಹುದು. ಈಗ ನೋಡಿ, ಇದನ್ನು ಪೂರ್ತಿಯಾಗಿ ರೆಡಿ ಮಾಡ್ಕೊಂಡಾಗಿದೆ. ಹಾಗೆಯೇ ಇನ್ನು ಉಳಿದಿದ್ದನ್ನು ಕೂಡ ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೊಂದು ಪ್ಲೇಟ್ ತಗೊಂಡು ಇದನ್ನು ಸಣ್ಣದಾಗಿ ತುರ್ಕೊಳ್ಳೋಣ. ನಾವು ಇದನ್ನು ಸಣ್ಣದಾಗಿ ತುರ್ಕೊಳ್ಳೋದ್ರಿಂದ ಮಿಕ್ಸಿಗೆ ಹಾಕಿದಾಗ ಹೆಚ್ಚು ಹೊತ್ತು ತಗೊಳ್ಳೋದಿಲ್ಲ, ಬೇಗನೆ ಪುಡಿಯಾಗಿಬಿಡುತ್ತೆ. ಹಾಗಾಗಿ ಈ ರೀತಿ ತುರಿಯೋದಕ್ಕೆ ಕಷ್ಟ ಅಂತಂದರೆ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬಹುದು. ನಾನು ಇದನ್ನು ಅಕ್ಕಿ ಜೊತೆ ಹಾಕಿ ರುಬ್ಕೊಳ್ತಾ ಇರೋದ್ರಿಂದ ಇದನ್ನು ಸಣ್ಣದಾಗಿ ತುರಿದು ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಇದನ್ನು ಬೇಗನೆ ರೆಡಿ ಮಾಡ್ಕೊಳ್ಬಹುದು. ಹಾಗಾಗಿ ಇದು ತುಂಬಾ ಸುಲಭವಾದ ಮತ್ತು ಹೆಲ್ದಿಯಾದ ರೆಸಿಪಿ. ತಿನ್ನುವುದಕ್ಕೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಸಿಹಿ ಕುಂಬಳಕಾಯಿಯಿಂದ ನಾವು ಸುಮಾರಷ್ಟು ಥರದ ರೆಸಿಪಿಗಳನ್ನು ಮಾಡ್ಕೊಳ್ಬಹುದು. ಈಗ ಉಳಿದಿದ್ದನ್ನು ಪೂರ್ತಿಯಾಗಿ ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತಗೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಇದನ್ನು ಅರ್ಧ ಗಂಟೆಗಿಂತ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಮತ್ತು ಅಕ್ಕಿಯನ್ನು ನಾವು ಅರ್ಧ ಗಂಟೆ ಅಥವಾ ಒಂದು ಗಂಟೆವರೆಗೆ ನೆನೆಸಿಟ್ಕೊಂಡ್ರೆ ಸಾಕು. ನಿಮಗೇನಾದರೂ ಟೈಮ್ ಇಲ್ಲ ಅಂತಂದರೆ ಇದನ್ನು ಕಾಲು ಗಂಟೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂತಂದರೆ ನಾವು ಇದನ್ನು ಸ್ವಲ್ಪ ತರಿ ತರಿಗೆ ರುಬ್ಕೊಳ್ತಾ ಇರೋದ್ರಿಂದ ಅಕ್ಕಿ ತುಂಬಾ ನೆಂದಿರಬೇಕಂತ ಏನಿಲ್ಲ. ನಿಮಗೇನಾದರೂ ತುಂಬಾ ಟೈಮ್ ಇದೆ ಅಂತಂದರೆ ನೆನೆಸಿಟ್ಕೊಳ್ಳಿ, ಇಲ್ಲಾಂತಂದರೆ ಇದನ್ನು ತಕ್ಷಣಕ್ಕೂ ಮಾಡ್ಕೊಳ್ಬೋದು. ಅಕ್ಕಿಗೆ ಇನ್ನೊಂದು ಸಲ ನೀರು ಹಾಕಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಯಲ್ಲಿರುವ ನೀರನ್ನೆಲ್ಲ ತೆಗೆದು ರೆಡಿ ಮಾಡ್ಕೊಂಡಾದ ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ. ನೆನೆಸಿಟ್ಕೊಂಡಿರುವ ಅಕ್ಕಿಯನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಅಕ್ಕಿ ಹಾಕೊಂಡಾದ ನಂತರ ನಾಲ್ಕು ಏಲಕ್ಕಿಯನ್ನು ಸಿಪ್ಪೆ ಬಿಡಿಸಿ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಏಲಕ್ಕಿ, ಲವಂಗ, ಜೀರಿಗೆ ಯಾವುದು ಬೇಕಾದರೂ ಸೇರಿಸ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಒಂದು ಕಪ್ ಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ಮತ್ತು ಮೊದಲೇ ರೆಡಿ ಮಾಡಿಟ್ಕೊಂಡಿರುವ ಸಿಹಿ ಕುಂಬಳಕಾಯಿ ತುರಿ ಹಾಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು, ತುಂಬಾ ನುಣ್ಣಗೆ ರುಬ್ಕೊಳ್ಬಾರ್ದು. ಇನ್ನೊಂದು ಪಾತ್ರೆಯನ್ನು ತಗೊಂಡು ರುಬ್ಬಿಟ್ಕೊಂಡಿರುವ ಹಿಟ್ಟನ್ನು ಹಾಕೊಳ್ತಿದ್ದೀನಿ. ನೋಡಿ, ಇಷ್ಟು ತರಿ ತರಿಯಾಗಿರಬೇಕು. ತುಂಬಾ ನುಣ್ಣಗೆ ರುಬ್ಕೊಂಡ್ರೆ ಕಡುಬು ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಆದಷ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು. ಮತ್ತು ನೀವು ರುಬ್ಕೊಳ್ಳುವಾಗ ಸ್ವಲ್ಪ ನುಣ್ಣಗಾಯ್ತು ಅಂತಂದರೆ ಅಕ್ಕಿ ತರಿ ಇದ್ದರೆ ಅದನ್ನು ಸೇರಿಸ್ಕೊಳ್ಬಹುದು. ಅಕ್ಕಿ ತರಿ ಹಾಕೊಳ್ಳೋದ್ರಿಂದ ಕಡುಬು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಜಾಸ್ತಿ ನೀರು ಹಾಕೊಳ್ಬಾರ್ದು. ಹಿಟ್ಟನ್ನು ಕೂಡ ನಾವು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಂಡಾದ ನಂತರ ಇದಕ್ಕೆ ನಾಲ್ಕು ಚಮಚ ಆಗೋಷ್ಟು ಸಕ್ಕರೆ ಹಾಕೊಳ್ತಿದ್ದೀನಿ. ಸಕ್ಕರೆ ಬದಲಿಗೆ ಬಿಳಿ ಬೆಲ್ಲನೂ ಸೇರಿಸ್ಕೊಳ್ಬಹುದು.
ಮತ್ತು ಸಿಹಿ ಕುಂಬಳಕಾಯಿ ತುಂಬಾ ಸಿಹಿ ಇದೆ ಅಂತಂದರೆ ಸಕ್ಕರೆ ಅಥವಾ ಬೆಲ್ಲ ಯಾವುದು ಸೇರಿಸದೆ ಕೂಡ ಹಾಗೇನೆ ಮಾಡ್ಕೊಳ್ಬೋದು. ಸಿಹಿ ಸ್ವಲ್ಪ ಜಾಸ್ತಿ ಇಷ್ಟಪಡೋರಾದರೆ ಸಕ್ಕರೆ ಅಥವಾ ಬಿಳಿ ಬೆಲ್ಲ ಸೇರಿಸ್ಕೊಳ್ಬಹುದು. ಕೊನೆಯದಾಗಿ ಇದಕ್ಕೆ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಿಹಿ ಕುಂಬಳಕಾಯಿ ತುರಿ ಹಾಕೊಂಡಿದ್ದೀನಿ. ಸಿಹಿ ಕುಂಬಳಕಾಯಿ ತುರಿಯನ್ನು ನಾನು ಮೊದಲೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಮತ್ತು ನಿಮಗೆ ಸಿಹಿ ಕುಂಬಳಕಾಯಿ ತುರಿ ಬೇಕಿದ್ರೆ ಮಾತ್ರ ಸೇರಿಸ್ಕೊಳ್ಬಹುದು, ಇಲ್ಲಾಂತಂದರೆ ಹಾಗೇನೆ ಮಾಡ್ಕೊಳ್ಬಹುದು. ಯಾಕಂತಂದರೆ ನಾವು ಮೊದಲೇ ಹಿಟ್ಟಿಗೆ ಹಾಕಿ ರುಬ್ಕೊಂಡಿರ್ತೀವಲ್ಲ, ಹಾಗಾಗಿ ಎಲ್ಲವನ್ನು ಹಾಕೊಂಡಾದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನಾವು ಸಿಹಿ ಕುಂಬಳಕಾಯಿ ಕಡುಬು ಮಾಡ್ಕೊಳ್ಬೇಕಾದ್ರೆ ಈ ಹಿಟ್ಟುಂಟಲ್ಲ, ಇದಿಷ್ಟೇ ಗಟ್ಟಿಯಾಗಿರಬೇಕು. ಇದಕ್ಕಿಂತ ತುಂಬ ಗಟ್ಟಿಯಾಗಿ ಇರಬಾರ್ದು, ಇದಕ್ಕಿಂತ ಸ್ವಲ್ಪ ನೀರಾಗಿ ಕೂಡ ಇರಬಾರ್ದು, ಇಷ್ಟೇ ಈ ಹದದಲ್ಲಿರಬೇಕು. ಈಗ ನಾವು ಬಾಳೆ ಎಲೆ ರೆಡಿ ಮಾಡ್ಕೊಳ್ಳೋಣ. ಬಾಳೆ ಎಲೆಯನ್ನು ನಾನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಬಾಳೆ ಎಲೆಯನ್ನು ಬೆಂಕಿಯಲ್ಲಿ ಸ್ವಲ್ಪ ಬಾಡಿಸಿಟ್ಕೊಳ್ಬೇಕು. ಬಾಳೆ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸದೆ ಹಾಗೆ ಹಾಕೊಳ್ಳೋದ್ರಿಂದ ಅದು ಮಧ್ಯದಲ್ಲಿ ಕಟ್ಟಾಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗಾಗಿ ನಾನು ಬಾಳೆ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸಿ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಳೆ ಎಲೆ ತಗೊಂಡು ಹಿಟ್ಟಾಕಿ ಎರಡು ಸೈಡ್ ಈ ರೀತಿ ಮಡಚಬೇಕು. ಎರಡು ಸೈಡು ಮಡ್ಚ್ಕೊಂಡಾದ ನಂತರ ಮೇಲ್ಗಡೆ ಕೆಳಗಡೆ ಎರಡು ಸೈಡು ಅದೇ ರೀತಿ ಮಡ್ಚ್ಕೊಳ್ಬೇಕು. ಮಡ್ಚಿಟ್ಕೊಂಡಿರುವ ಬಾಳೆ ಎಲೆಯನ್ನು ಈ ರೀತಿ ಇಡ್ಲಿ ಪಾತ್ರೆಗೆ ಇಟ್ಕೊಳ್ಬೇಕು. ಅದೇ ರೀತಿ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ಬಾಳೆ ಎಲೆಯನ್ನು ತಗೊಂಡು ಅದಕ್ಕೆ ಎರಡು ಚಮಚ ಆಗುವಷ್ಟು ಹಿಟ್ಟು ಹಾಕೊಳ್ತಿದ್ದೀನಿ. ಹಿಟ್ಟು ಹಾಕೊಂಡಾದ ನಂತರ ಅದನ್ನು ಎರಡು ಸೈಡು ಮಡ್ಚ್ಕೊಳ್ಬೇಕು. ಎರಡು ಸೈಡು ಮಡ್ಚ್ಕೊಂಡಾದ ನಂತರ ಮೇಲೆ ಮತ್ತು ಕೆಳಗೆ ಎರಡು ಸೈಡು ಈ ರೀತಿ ಮಡ್ಚ್ಕೊಳ್ಬೇಕು. ಮಡ್ಚ್ಕೊಂಡಾದ ನಂತರ ಇದನ್ನು ಈ ರೀತಿ ಉಲ್ಟಾ ತಿರುಗಿಸಿ ಇಡ್ಲಿ ಪಾತ್ರೆಗೆ ಇಡಬೇಕು. ಮತ್ತು ನಾವು ಇದನ್ನು ಯಾವ ರೀತಿ ಮಡ್ಚ್ಕೊಂಡಿದ್ದೀವೋ ಅದೇ ರೀತಿ ಇಡಬಾರ್ದು. ಇನ್ನೊಂದು ಸೈಡ್ ತಿರುಗಿಸಿ ಇಡಬೇಕು. ಇನ್ನೊಂದು ಸೈಡ್ ತಿರುಗಿಸಿ ಇಡೋದ್ರಿಂದ ಹಿಟ್ಟು ಚೆಲ್ಲೋಗೋದಿಲ್ಲ. ಹಾಗಾಗಿ ಮತ್ತು ಹಿಟ್ಟು ಕೂಡ ತುಂಬಾ ನೀರಾಗಿರಬಾರ್ದು. ಹಿಟ್ಟು ತುಂಬಾ ನೀರಾಯಿತು ಅಂತಂದರೆ ಈ ರೀತಿ ಬಾಳೆ ಎಲೆಯಲ್ಲಿ ಹಾಕಿ ಕಟ್ಟೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಗಟ್ಟಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ, ಇದನ್ನು ಪೂರ್ತಿಯಾಗಿ ರೆಡಿ ಮಾಡ್ಕೊಂಡಾಗಿದೆ. ಇದಕ್ಕೊಂದು ಮುಚ್ಚಳವನ್ನು ಮುಚ್ಚಿ ಒಲೆ ಮೇಲೆ ಇಡ್ತಾ ಇದ್ದೀನಿ. ಮತ್ತು ಇದು ಬೇಯೋದಕ್ಕೆ ಹದಿನೈದು ನಿಮಿಷ ಬೇಕಾಗುತ್ತೆ. ಈಗ ಹದಿನೈದು ನಿಮಿಷ ಆಗಿದೆ. ಮುಚ್ಚಳವನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಕಡುಬು ತಗೊಂಡು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹೆಲ್ದಿಯಾಗಿ ಇರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಮತ್ತು ಇದನ್ನು ತುಪ್ಪದ ಜೊತೆ ತಿನ್ನಬಹುದು. ಮತ್ತು ಕಾಯಿ ಚಟ್ನಿ ಜೊತೆ ತಿಂದರೆ ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೀಗ ನೋಡ್ತಿರ್ಬೋದು ಸಿಹಿ ಕುಂಬಳಕಾಯಿ ಕಡುಬು ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನೋಡೋದಕ್ಕೂ ಚೆನ್ನಾಗಿದೆ, ಹಾಗೆ ತಿನ್ನುವುದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗಿಸಿಕೊಂಡು ತುಂಬಾ ಸುಲಭವಾಗಿ ಬೆಳಗಿನ ತಿಂಡಿಯನ್ನು ರೆಡಿ ಮಾಡ್ಕೊಳ್ಬಹುದು. ಈ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಮತ್ತು ನಾವು ಕಡುಬನ್ನು ಬಾಳೆ ಎಲೆಯಿಂದ ಈ ರೀತಿ ಬಿಡಿಸ್ಕೊಳ್ಳುವಾಗ ಬಾಳೆ ಎಲೆಗೆಲ್ಲ ಎಲ್ಲೂ ಅಂಟ್ಕೊಂಡಿಲ್ಲ ನೋಡಿ, ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂತ. ಮತ್ತು ಇದನ್ನು ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ, ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೊಳ್ಬಹುದು. ನಿಮ್ಮ ಮನೆಯಲ್ಲೂ ಕೂಡ ಸಿಹಿ ಕುಂಬಳಕಾಯಿ ಇತ್ತು ಅಂತಂದರೆ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಬಿಸಿ ಬಿಸಿಯಾದ ಸಿಹಿ ಕುಂಬಳಕಾಯಿ ಕಡುಬು ರೆಡಿ. ಹಾಗೆಯೇ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you.